ನಮಸ್ಕಾರ ವೀಕ್ಷಕರೇ, ಅಮೃತಧಾರೆ ಧಾರಾವಾಹಿಯಲ್ಲಿ ಚಾಕುವಿನಿಂದ ಚುಚ್ಚಿಕೊಂಡ ಜಯದೇವ್ ಒಂದು ಕಡೆ ಆದರೆ ಕುಸಿದ ಶಕುಂತಲ ಇನ್ನೊಂದು ಕಡೆ. ಜೀವನ್ಮರಣದ ಸ್ಥಿತಿಯಲ್ಲಿ ಅಮ್ಮ ಮಗ ಇಬ್ಬರು ಇದ್ದಾರೆ. ರೋಚಕ ಘಟ್ಟ ತಲುಪಿದಂಥ ಈ ಧಾರಾವಾಹಿಯ ಮುಂದಿನ ಭಾಗ ಇಲ್ಲಿದೆ ನೋಡಿ. ಕೊಲ್ಲಲು ಒಬ್ಬನೇ ಇದ್ದರೆ ಕಾಯಲು ಮತ್ತೊಬ್ಬ ಇರುತ್ತಾನೆ ಎಂದು ಇದಕ್ಕೆ ಹೇಳೋದು ಅಂತ ಗೌತಮ್ ಹೇಳುತ್ತಾರೆ. ಅಲ್ಲಿ ಮನೆಗೆ ಬಂದ ಬಳಿಕ ತಾತನನ್ನ ಸಾಯಿಸೋಕೆ ಬೆದರಿಕೆ ಹಾಕಿದ್ದಾನೆ ಎಂದು ಹೇಳುತ್ತಾಳೆ. ಇದಾದ ಬಳಿಕ ಶಾಕುಂತಲ ದೇವಿಯಿಂದ ಜಯದೇವಿಗೆ ಕಪಾಳ ಮೋಕ್ಷವಾಗುತ್ತದೆ. ಯಾಕೋ ಇಂತಹ ಕೆಲಸ ಮಾಡಿದೆ ಎಂದು ಅಬ್ಬರಿಸುತ್ತಾರೆ. ಎಲ್ಲ ಮಕ್ಕಳಿಗಿಂತ ನಿನ್ನನ್ನು ಜಾಸ್ತಿ ಪ್ರೀತಿ ತೋರಿಸಿದೆ, ಸ್ವಂತ ತಮ್ಮನನ್ನು ಕೊಲ್ಲಲು ನೋಡ್ತೀಯಾ, ನಿನ್ನ ಅತ್ತಿಗೆ ಮೇಲೆ ಅಟ್ಯಾಕ್ ಮಾಡಿಸ್ತೀಯಾ ಎಂದೆಲ್ಲ ಹೇಳುತ್ತಾ ಹೊಡೆಯುತ್ತಾರೆ. ನನ್ನನ್ನು ನೋಡಿದ್ರೆ ಅಸಹ್ಯವಾಗುತ್ತೆ. ಎಲ್ಲ ಆದ್ಮೇಲೆ ಈ ಮನೆಯಲ್ಲಿ ನಿನ್ನನ್ನು ಇಟ್ಟುಕೊಳ್ಳಬಾರದು, ನಿನಗೂ ನನಗೂ ಯಾವ ಸಂಬಂಧವೂ ಇಲ್ಲ, ಗೌತಮ್ ಇವನನ್ನು ಹಿಡಿದು ಹೊರಹಾಕು ಎಂದು ಶಾಕುಂತಲದೇವಿ ಹೇಳುತ್ತಾಳೆ. ಮಾಮ್, ನನ್ನನ್ನು ಕ್ಷಮಿಸು, ಲಾಸ್ಟ್ ಚಾನ್ಸ್ ಕೊಡು ಎಂದು ಕಾಲಿಗೆ ಬೀಳುತ್ತಾನೆ ಜಯದೇವ್. ನಾನು ಹೋಗೋದಿಲ್ಲ ಎಂದು ಹೇಳುತ್ತಾನೆ. ಶಾಕುಂತಲ ದೇವಿಯೇ ಈತನ ಕತ್ತು ಹಿಡಿದು ದಬ್ಬಿ ಹೊರಹಾಕುತ್ತಾಳೆ. ಗೌತಮ್ ಸೇರಿದಂತೆ ಉಳಿದವರು ಕಣ್ಣು ತುಂಬಿ ಬರುತ್ತವೆ. ಇವತ್ತಿಗೆ ಈ ತಾಯಿ ಮಗನ ಸಂಬಂಧ ಮುಗಿದು ಹೋಯಿತು ಎಂದು ಹೇಳುತ್ತಾರೆ. ಅಟ್ಲೀಸ್ಟ್ ನಾನು ಒಂದು ಬಟ್ಟೆಯಾದರೂ ತಗೊಂಡು ಹೋಗ್ತೀನಿ ಎಂದು ಕೇಳುತ್ತಾನೆ. ಅದಕ್ಕೆ ಗೌತಮ್ ಓಕೆ ಎನ್ನುತ್ತಾರೆ. ಒಳಗೆ ಬಂದವನು ನಿಂತುಕೊಳ್ಳುತ್ತಾನೆ. ನಾನು ಯಾರಿಗೆ ಬೇಡ ಬೇಡವಾದ್ನೆ ಅಲ್ವಾ, ಹೆತ್ತ ಅಮ್ಮನಿಗೂ ಅಣ್ಣನಿಗೂ ಯಾರಿಗೂ ಬೇಡ ಆದ್ನೇನಾ, ಹಾಗಿದ್ದರೆ ನಾನು ಯಾಕೆ ಬದುಕಿರಬೇಕು ಎನ್ನುತ್ತಾ ಅಲ್ಲೇ ಇದ್ದ ಚಾಕುವನ್ನು ತೆಗೆದುಕೊಂಡು ಚುಚ್ಚಿಕೊಳ್ಳುತ್ತಾನೆ. ರಕ್ತ ಹೊರಬರುತ್ತದೆ. ಎಲ್ಲರಿಗೂ ಗಾಬರಿಯಾಗುತ್ತದೆ. ಕುಸಿದು ಬೀಳುತ್ತಾನೆ. ಶಾಕುಂತಲ ತಲೆ ತಿರುಗಿ ಬೀಳುತ್ತಾರೆ. ಡಾಕ್ಟರ್ಗೆ ಫೋನ್ ಮಾಡುತ್ತಾರೆ. ಜಯದೇವನ ಆಸ್ಪತ್ರೆಗೆ ಒಯ್ಯುತ್ತಾರೆ. ಮೂರ್ಛೆ ತಪ್ಪಿದ ಶಾಕುಂತಲ ದೇವಿಯನ್ನು ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಎಂದು ಡಾಕ್ಟರ್ ಹೇಳುತ್ತಾರೆ. ಬಿ ಪಿ ನಾರ್ಮಲ್ಗೆ ಬಂದರೆ ಹುಷಾರಾಗಬಹುದು, ಇಲ್ಲದಿದ್ದರೆ ಆಸ್ಪತ್ರೆಗೆ ದಾಖಲಿಸಬೇಕು ಎಂದು ಹೇಳುತ್ತಾರೆ. ಕೆಲವು ದಿನಗಳ ನಂತರ ಎಪಿಸೋಡ್ ನೋಡುತ್ತಾ ಮೀಡಿಯಾದಲ್ಲಿ ಪ್ರೇಕ್ಷಕರು ಇದು ಒಂದೇ ನಿಜವಾದ ಸೀರಿಯಲ್, ಇದು ಒಂದು ಸಿನಿಮಾ ಥರ ಬಂದಿದೆ ಎಂದು ಗುಣಗಾನ ಮಾಡುತ್ತಿದ್ದಾರೆ. ಅಯ್ಯೋ ಜಯದೇವ್ ಮತ್ತೊಂದು ಡ್ರಾಮಾ ಶುರು ಮಾಡಿದ್ನಾ ಎಂದು ಎಲ್ಲ ಪ್ರೇಕ್ಷಕರು ಕಮೆಂಟ್ ಮಾಡುತ್ತಿದ್ದಾರೆ. ನಿಮಗೇನು ಅನಿಸುತ್ತದೆ ಈ ಧಾರಾವಾಹಿಯ ಬಗ್ಗೆ? ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching. Please subscribe my channel. Thank you.